ನಮಸ್ಕಾರ ಮೈಸೂರು ಅಂತ ಕಾಗೆ ಆರ್ಸಕ್ ಬಂದ್ಬಿಟ್ಟವ್ರೆ ಮಕ್ಕಳು.
ಗೆಳೆಯ, ಹಿಂಗೂ ನೀವು ಫೋನ್ನ ಕೈಲಿ ಇಟ್ಕೊಂಡಿದ್ದೀರಾ, ಸೊ ಹಾಗಾಗಿ ಯಾಕೊಂದು ಒಬ್ರಿಗೆ ಕಾಗೆ ಆರಿಸ್ಬಾರ್ದು?
ಹಾಂ, ಹ್ಞೂ ಅಯ್ಯೋ, ನಮ್ಮ ಮನೆ ದೇವ್ರು ಮರೆಯೋಕ್ಕಾಗುತ್ತೆ ಹೇಳಿ?
ತಗೊಳ್ಳಿಪ್ಪ ಒಂದು ಕಾಲ್ನ,
ಯಾರಿಗೆ ಮಾಡೋಣ?
ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡಿ.
ಹೌದಾ? ಓಕೆ, ವೆಂಕಟಪ್ಪ ಗೌಡ್ರು ಅಂತೆ ಒಂದು ನಂಬರ್ ಕಳಿಸಿದ್ರು.
ಓಕೆ,
ಜುಬೇದ್ ಅಲ್ವಾ? ಜುಬೇರ್. ಕೆಲವರು ಕಂಡಿಡಿದ್ಬಿಡ್ತಾರೆ ಈಗ ತುಂಬ ಜನ. ನೋಡೋಣ. ವಾ ವಾ, ಸರ್ವರ್ ಅನ್ರೀಚಬಲ್ ನೋಡಿ. ಹಿಂಗೆ ಕೆಲವ್ರು ನಂಬರ್ ಕಳಿಸಿದ್ರೆ ಅವ್ರದ್ದು ಸ್ವಿಚ್ ಆಫ್ ಆಗಿರುತ್ತೆ, ಕೆಲವೊಬ್ರು ಫೋನೇ ಎತ್ತಲ್ಲ, ಅದೆಲ್ಲ ಮಡಿಕೊಂಡು ಕೂತಿರ್ತಾರೋ ಗೊತ್ತಿರಲ್ಲ. ಹಿಂಗೆಲ್ಲ ಅನುಭವಿಸ್ಬೇಕು. ಒಂದು ಪ್ರ್ಯಾಂಕ್ ಮಾಡಬೇಕು ಅಂದರೆ ನಿಜವಾಗ್ಲೂ ಕಡಿಮೆ ಅಂತಲೂ ನನಗೆ ಒನ್ ಅವರ್ ಆಗುತ್ತೆ. ರಿಂಗಾದರೆ ಏನೋ ಟ್ರೈ ಮಾಡ್ಬೋದು.
ಹೋಗ್ತಾ ಇಲ್ವಾ?
ಹ್ಞೂ, ಸರ್ವರ್ ಅನ್ರೀಚಬಲ್
ಹೌದಾ?
ನೋಡಿ. ನಾವು ಮಾಡಿದಾಗ ರೀಚ್ ಆಗ್ತಿಲ್ಲ, ಅವರೇ ಮಾಡಿದ್ದಾರೆ ಈ ನಂಬರ್ಗೆ. ಕೆಲವ್ರು ಹಂಗೆ. ಹಲೋ, ಇದು ವೆಂಕಟಪ್ಪ ಗೌಡ್ರ ಮಾತಾಡೋದು?
ಹಲೋ, ಹೌದು,
ಸರ್, ನಾನು ವೇಣು ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹೇಳಿ.
ಇದು ಜುಬೇರ್ ಅವ್ರ ನಂಬರ್ ಕೊಟ್ಟಿದ್ದು ನಿಮ್ಮದು.
ಹೇಳಿ ಸರ್.
ಒಂದು ಟೂ ಮಿನಿಟ್ಸ್ ಮಾತಾಡ್ಬೋದಾ?
ಹೇಳಿ ಸರ್.
ಹಾಂ ಸರ್, ಹಿಂಗಂತೀನಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹಾ.
ಯಾರಾದರೂ ನಾಚಿಕೆ ಮಾನ ಮರ್ಯಾದೆ ಅಂತ ಏನಾದ್ರು ಇದ್ದರೆ ಏನು ಹೇಳಿ?
ಹಾ. ಹೇಳಿ.
ಅಲ್ಲ, ಏನು ಹೇಳಿ?
ನಾಚಿಕೆ ಮಾನ ಮರ್ಯಾದೆ.
ಹ್ಞೂ, ಯಾರು ಇಂಥ ಕೆಲಸ ಮಾಡಲ್ಲ.
ಹಾ, ಏನ್ ಹೇಳಿ?
ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತಾರಲ್ಲ,
ಅದೇನ್ ಹೇಳಿ ಸರ್.
ಹೇಳೋದಲ್ಲ ಇವ್ರೆ. ನನಗೆ ನಿಜವಾಗ್ಲೂ ಅವಾಗಿಲ್ಲಿಂದ ಅರ್ಧ ಗಂಟೆನ ಫೋನ್ ಮಾಡ್ತಾ ಇದ್ದೀನಿ. ನೀವು ಅದೆಲ್ಲಿ ಕೂತ್ಕೊಂಡು ಎಲ್ಲಿ ಇಟ್ಕೊಂಡಿದ್ರೆ ಗೊತ್ತಿಲ್ಲ ಮೊಬೈಲ್ನ. ಫುಲ್ಲು not reachable ಬರ್ತಾ ಇದೆ. ಇವಾಗ ನೋಡಿದ್ರೆ ನೀವೇ ಫೋನ್ ಮಾಡ್ತಿದ್ದೀರ. ನಮ್ಗೇನು ಸರ್, ಏನೋ ಏನು ಡೈರೆಕ್ಟಾಗಿ ಹೇಳ್ಬೇಕು. ಹೊಟ್ಟೆಗೆ ಅನ್ನ ತಿಂತಾ ಇದ್ರೆ ಎಲ್ಲರೂ ನೀವು.
ಅದೇನ್ ಹೇಳಿ ಸರ್, ಅದೇನು ಅಂತ ಹೇಳಿದ್ರೆ ತಾನೇ.
ಹೇಳೋದಲ್ಲ ಹೇಳೋದಲ್ಲ ಸರ್, ನಾನು ಹೇಳಿದ್ರೆ ಏನೇನೋ ಹೇಳ್ಬೇಕಾಯ್ತದೆ. ನಾನು ನನ್ನ ನೋಡಿ ತಲೆ ಕೆಟ್ಬಿಟ್ರೆ ನೀವು ಅಲ್ಲಿ ಅಪ್ಪ ಆಗಿರ್ಲಿ ಅದಲ್ಲ. ಹೆಂಗೆ ಹೆಂಗೆ
ತಿರ್ಗಾ ಮಾಡ್ಬೇಕು ನೀವು.
ಬಿಡ್ತೀನಾ? ಕಟ್ಟಾಗೋಯ್ತು. ಬಿಡ್ತೀವಾ?
The person you have called is speaking to someone else.
Zubair ಮಾಡಿರ್ತಾನೆ
You can wait or call again later.
Zubair.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಹಾಂ, ಹ್ಞೂ,
ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಬಹುಶಃ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಿರ್ಬೋದು ನೋಡಿ.
ನನಗೆ ಹಿಂಗೆ ಆಗ್ಬಿಟ್ರೆ ಒಂದ್ಸಲ ಆಗಲ್ಲಪ್ಪ, ಚಚ್ಚಾಕ್ಬಿಡೋಣ ಅನ್ಸುತ್ತೆ. ಒಳ್ಳೆ content.
The person you have called is speaking to someone else.
ಯಾರ್ದು Number?
You can wait or call again later.
Phone ಇನ್ನೊಂದು ನಂಬರ್ ಇದೆಯಲ್ಲ.
ಹಲೋ,
ಹಲೋ
ಹೇಳಿ ಸರ್.
ಅಲ್ಲ ಇವ್ರೆ, ನಾನು ಏನ್ ಮಾಡಿದೆ ನಿಮ್ಗೆ?
ರೀ ಅದ್ ಯಾ ಅದ್ ಯಾ ಏನು ಅಂತ ಹೇಳಿ.
ಯೋ ಯೋ ಇದು ಸುಮ್ಮನೆ ನನಗೆ ತಿಕ್ಲೆ ತುಸ್ಬಿಟ್ರೆ ಆಮೇಲೆ ನಾನು ಅದೇ ಮೊಕ ಇದಿಗೆ ಏನು ನೋಡಲ್ಲ ನಾನು.
ಜುಬೇರ್ ಸರ್ ಇದಾರೆ ಜೊತೆಲಿ. ಹಾ
ಕಟ್ಟಿ ಯಾಕೆ ಮಾಡಿದ್ ಹೇಳ್ಬಿಟ್ಟು ಕುಕ್ಕುರ್ಸಿ ಫೋನ್ನ. ಏನ್ ನಿಮ್ಮ ಒಬ್ರ ಹತ್ರನೇನಾ ಫೋನ್ ಇರೋದು?
ಸರ್, ಜುಬೇರ್ ಸರ್ ಆಡ್ ಮಾಡಿದೀನಿ. ಅದೇನ್ ಜುಬೇರ್ ಸರ್ ನಂಬರ್ ಕೊಟ್ರು ಅಂದ್ರಲ್ಲ, ಅದೇನು ಹೇಳಿ.
ಓ ಹಲೋ, ನೀ ಜುಬೇರ್ ಅವ್ರೆ?
Hello
hello
hello hello
hello ಇದಾರೆ ಹೇಳ್ರಿ ಸರ್.
ಯೋ ಅವ ಹೆಂಗ್ ಮಾತಾಡಕ್ ಹೇಳಿ, ನೀವು ಇದಾರೆ ಅಂತ ನೀವ್ ಹೇಳಿದ್ರೆ
ಸರ್ ಜುಬೇರ್ ಸರ್.
ನೋ. ಯೋ ಈ ಆಟ ಎಲ್ಲ ಬಿಟ್ಬಿಡು, ಜುಬೇರು ಅನ್ಕೊಂಡು ಯಾರನ್ನ ಮಾತಾಡ್ಸೋದಲ್ಲ, ಬಂದ್ರೆ ಕುಕ್ಬಿಡ್ತೀನಿ ತಲೆ ಮೇಲೆ. ಏಯ್ ಸಿಂಗುಲರ್ ಯಾವನ
The person you are speaking with has put your
ಈಗ ಆಗ್ತಾ ಇರೋದು ಆ ಕಳ್ಳ.
Hello hello sir. ಹಾ ಹಲೋ. ಹಾ
ಹಲೋ
ನೋಡಿ ಅವ್ರ ಅದೇನು. ಹಲೋ
ಹಲೋ ವೈ ಮುಚ್ಚಿ ಒಂದ್ ನಿಮಿಷ, ನಾನ್ ಮಾತಾಡ್ತೀನಿ.
ಹ್ಮ್ ಹಲೋ
ಬಾಯ್ ಬಂದಂಗೆ ಬೈದಾಕ್ಬಿಡ್ತೀನಿ ಆಮೇಲೆ ಯಾರ್ಯಾರನ್ನೋ ಜುಬೇರು ಅಂತಂದ್ರೆ. ಹಲೋ
ಹಲೋ, ಯಾರು ಸರ್ ನೀವು?
ಈಗ ಮಾತಾಡ್ತಿರೋದ್ರ ಜುಬೇರ್ ಅವರೇ ಯಾರು?
ಜುಬೇರ್ ಅವರು ಮಾತಾಡ್ತಾ ಇರೋದು.
ಒಂದ್ ನಿಮಿಷ ಹಂಗೇರಿ ಸರ್ ಲೈನಲ್ಲಿ. ಇವರು ಗೋವಿಂದರಾಜ್ ಅವರೇ. Hello Govindo Venkat. Hello
Hello hello Venkatappa.
Venkatappa.
ಹಾ ಸರ್
ಯೋ ವೆಂಕಟಪ್ಪ,
ಹೇಳಿ ಸರ್. ಅದ್ ಯಾ ಅದೇನ್ ಹೇಳ್ರಿ?
ಯೋ ಮುಚ್ಚು ಒಂದ್ ನಿಮಿಷ ಇರೋ, ಮಾತಾಡ್ತಾ ಇಲ್ಲ, ಮಾತಾಡಕ್ ಬಿಡು. ಹೇಳಿ ಹೇಳಿ ಅಂತಂದ್ರೆ ಹೇಳಕ್ಕೆ ತಾನು ಮಾಡಿರೋದು.
ಅರ್ಧ ಗಂಟೆ ಆಯ್ತು ನೀವು ಫೋನ್ ಮಾಡಕ್ ಸ್ಟಾರ್ಟ್ ಮಾಡಿ. ನಮ್ಗೆ ನೀವು ಫೋನ್ ಮಾಡ್ತಾ ಇದ್ರೆ ಮಿಸ್ ಕಾಲ್ ಕೊಡ್ತೀರಾ, ಮಿಸ್ ಕಾಲ್ ಕೊಡ್ತೀರಾ, ಏನಂತ ಹೇಳಿ. ಜುಬೇರ್ ಸರ್ ಫೋನ್ ನಂಬರ್ ಕೊಟ್ರು ಅಂದ್ರೆ ಜುಬೇರ್ ಸರ್ ಯಾಕೆ ಮಾಡಿದ್ರಿ ಅದೇನ್ ಹೇಳಿ.
ಓ ತಡಬಡಾಯಿಸ್ಬಾರ್ದು, ನಡುಗ್ಬಾರ್ದು ನಡುಗ್ಬಾರ್ದು ನಡುಗ್ಬಾರ್ದು. ಸ್ಟ್ರೈಟ್ ಆಗಿ ಮಾತಾಡಿ, ಕಾಲ್ ನಡುಗ್ತಾ ಇತ್ತು.
ಸ್ವಾಮಿ.
ಹಾ ಏಯ್ ಯೋ, ಆ ನವೆಂಬರು ಫೋನ್ ಡಿಸೆಂಬರ್ ಫೋನ್ ಮಾಡ್ಬಿಟ್ಟು ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿರ್ತೀನಿ. ಇವಾಗ ಸ್ವಾಮಿ ಅಂದ್ರೆ ಅದೇ ತಟ್ಟು ಬಿಡ್ತೀನಿ ಬಂದ್ರೆ.
ಹಾ ಸರಿ ಸರಿ ಸರ್, ಕಟ್ ಮಾಡಿ ಸರ್. ಜುಬೇರ್ ಸರ್
ಬಂದು ನೀನು ಕಟ್ ಮಾಡ್ತೀನಿ ಅಲ್ಲಿ ತಗೊಬಂದು.
ಸುಮ್ಮನೆ ವೇಸ್ಟ್, ಸುಮ್ಮನೆ ಮಾಡ್ತಾವನ ಅವಾಗಿಂದ ಏನೂ ಇಲ್ಲ.
ಬೇಡ ಬೇಡ, ನಾನ್ ಗಿಣಿಗೆ ಹೇಳ್ದಂಗೆ ಹೇಳ್ತಾ ಇದ್ದೀನಿ.
ಕಟ್ ಮಾಡಿ.
ದೇವ್ರ ಹೆಸ್ರು ಇಟ್ಕೊಂಬಿಟ್ಟು ಹಿಂಗೆಲ್ಲ ಆಡಿದ್ರೆ.
The number you have dialed is currently busy.
Oh
Please try later.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ.
ಹಲೋ
ಹಲೋ ವೆಂಕಟಪ್ಪ ಅವ್ರೆ,
ಯಾರು
ನಾನೇ ಏನು ನಾನೇನೆ ಮಾತಾಡ್ತಿರೋದು. ದಯವಿಟ್ಟು ಒಂದ್ ಮಾತು ಹೇಳ್ತೀನಿ.
ಹೇಳಿ ಸರ್, ಅದೇನು ಅಂತ ಹೇಳಿ. ನಮ್ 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 ಟೆನ್ಷನ್ ನಮ್ಗಿರುತ್ತೆ, ಅದೇನ್ ಹೇಳಿ.
ಯೋ ಒಂದ್ ನಾಯಿಗೂ ಟೆನ್ಷನ್ ಇರ್ತದೆ ಇಲ್ಲಿ ಮಾನ್ಸೂನ್ ಸೀಸನ್ ಅಲ್ಲಿ, ಅದೆಲ್ಲ ನಾನು ಹೇಳ್ತಾ ಇರೋದು.
ಹಾ
ಈಗ ಕರೆಕ್ಟಾಗಿ ಹೇಳಿ, ಜುಬೇರ್ ಅವರೇನ ಅವಾಗ ಲೈನಲ್ಲಿ ಇದ್ದಿದ್ದು?
ಹಾ ಜುಬೇರ್ ಸರ್ ಯಾಡ್ ಮಾಡಿದ್ದೆ ನಾನು, ಅದೇನ್ ಹೇಳಿ.
ಪಕ್ಕ ನನ್ಗೆ ಅವ್ರ ವಾಯ್ಸ್ ತರ ಇರ್ಲಿಲ್ವ? ನಿಮ್ ಪೆನ್ಡ್ರೈವ್ ಮುಟ್ಕೊಂಡು ಹೇಳಿ ಅವರೇ ಅಂತ.
ಇನ್ಯ ಇನ್ಯಾರು ವಾಯ್ಸ್ ತರ? ಹುಡುಗಿ ತರ ಐತ ವಾಯ್ಸು.
ಓ ಕರೆಕ್ಟ್ ಅಲ್ಲ, ನಿಮ್ ಪೆನ್ಡ್ರೈವ್ ಮುಟ್ಕೊಂಡು ಹೇಳಿ ಅವರೇ ಜುಬೇರ್ ಅವರ ಲೈನಲ್ಲಿ ಇದ್ದಿದ್ದು ಅಂತ.
ಹೊಟ್ಟೆ ಏನ್ ತಿಂತೀಯಪ್ಪ ನೀನು?
ಪೌಷ್ಟಿಕ ಆಹಾರ ಮಾ ಒಟ್ಗಿಟ್ಟೆ ವಿಚಾರಕ್ಕೆ ಬಂದ್ರೆ ಅದೇ ಆಮೇಲೆ ಬರೆ ಬರಂಗ್ ಹೊಡಿತೀನಿ.
ಇವಾಗ ನಂಗೆ ಟೈಮ್ ಇಲ್ಲ ನಿಮ್ಮ ನಿಮ್ ಜೊತೆ ವೇಸ್ಟ್ ಆಗಿ ಮಾತಾಡೋದು ಕೂತ್ಕೊಳ್ಳೋಕೆ. ನಮ್ ಬಿಸಿ ನಮ್ಗೆ.
ಯೋ, ನೀನೇನು ದೊಡ್ಡ ದಬಾಕ್ತೆ ಮಾಡಿ ಎತ್ತಿ ಅಂತ ಅಂದ್ಬಿಟ್ಟು ಗೊತ್ತು ನನಗೆ, ಸುಮ್ಮನೆ ಬಿಲ್ಡಪ್ ಹಾಕೋಬಾರ್ದು.
ಹ್ಮ್, ಏನ್ ಹೇಳು? ಹಾ, ಅದೇನ್ ಹೇಳು,
ಏಯ್, ಏನು ಕೇಳ್ಬಾರ್ದು ಕೇಳಿದೆ ನಾನು?
ಅದೇನಂತ ಹೇಳಪ್ಪ, ಏನು ಫೋನ್ ಮಾಡಿದ್ದು, ಯಾರು ನೀನು ಅಂತ ಹೇಳು, ಮಾತಾಡು.
ಏ ಥೂ, ಅದೇನೋ ಮರ್ತೇ ಹೋಯ್ತು, ಕಟ್ ಮಾಡು. ಏಯ್, ಇಷ್ಟೊಂದು ಎಳೆಯದ ದೊಡ್ಡ ಮನುಷ್ಯ, ಹೇಳ್ಬಿಡೋಣ.
Number you have dialed is currently busy.
black list ಹಾಕ್ಬಿಟ್ರು,
Please try later.
Black list ಹಾಕ್ಬಿಟ್ರು.
ಇನ್ನೊಂದು ನಂಬರ್ ಕೊಡ, ಓಪನ್ ಮಾಡ್ಕೊಡು.
The number you have dialed is currently.
Black list ಹಾಕ್ಬಿಟ್ಟ.
ಇದು ಕಾಮನ್ ನನಗೆ ಬಿಡಿ, ಆಶ್ಚರ್ಯ ಅನ್ಸಲ್ಲ ಇದು.
ಹ್ಞೂ ಹ್ಞೂ
ನಿಮ್ಮ ನಂಬರ್ ಹುಷಾರು
ಹಲೋ,
ಗೌಡ್ರೆ, ನನಗೆ ತಿಕ್ಲತ್ತಿಸ್ಬೇಡಿ, ಒಂದು ನಿಮಿಷ ಮಾತಾಡ್ಬಿಟ್ಟು ಇಟ್ಬಿಡಿ. ಲೈಫಲ್ಲಿ ನಿಮ್ಮ ಮುಖನೂ ನೋಡಲ್ಲ, ನಿಮ್ಮ ಫೋನ್ ಎತ್ತಲ್ಲ ನಾನು.
ನಿನ್ ಮಕ್ಕ ಯಾಮನಪ್ಪ ನೋಡ್ತಾನೆ, ನಿನ್ ಮಕ್ಕ ತೋರ್ಸಿದ್ರು ಮೆಟ್ಕಿಟ್ ತಗೊಂಡು ಹೊಡೆದ್ ಕಳಿಸ್ತಾನೆ ಅಷ್ಟೇ.
ಹಂಗನ್ಕಮ್ಮ ಆಯ್ತಾ, ಮರ್ಯಾದೆ ಮಾಡಿ ಕಳಿಸ್ತೀನಿ.
ಹಾ ಹಾ ಹ್ಮ್ ಹೇಳು ಅದೇನು?
ಹಾಂ, ಇವಾಗ ಇದು ವಿಶ್ವಣ್ಣವರು ಫೋನ್ ಮಾಡ್ತಾ ಇದ್ದೀನಿ, ಲೈನ್ ಸಿಗ್ತಾ ಇಲ್ಲ.
ಹಾ
ಒಂದು ಕ್ರಿಕೆಟ್
ಹಾ ಗೊತ್ತಾಯ್ತು ನಮ್ಗೆ.
ಏನಂತ ನಾನು ಹೋಗಿ ಒಂದು ಕ್ರಿಕೆಟ್ದು ಒಂದು ಟೂರ್ನಮೆಂಟ್ ನಡೆಸ್ತಾ ಇದೀವಿ, ಗೆಸ್ಟಾಗಿ ಕರಿಬೇಕು ಅವ್ರನ್ನ,
ಯಾರನ್ನ?
ವಿಶ್ವಣ್ಣವ್ರನ್ನ.
ಹಾ, ಕರೀರಿ.
ಹ್ಞೂ, ಅವರು ಏನು ರೇಟ್ ಅವ್ರದ್ದು ಅಂತ.
ಅವ್ರದಾ?
ಹಾಂ,
ಅವ್ರು ಕೇಳ್ಬೇಕು, ನನ್ ಕೇಳಿದ್ರೆ
ಯೋ ಫೋನ್ ಅವ್ರದ್ದು ಸಿಗ್ತಾ ಇಲ್ಲ, ಲೈ ದುಬೈಲಿ ಫೋನ್ ಮಾಡ್ತಾನೆ ನೀನು ಕೂತ್ಕೊಂಡು ದೊಡ್ಡ ಮನುಷ್ಯ ನೀನು ಅಂತ ಅಂದ್ಬಿಟ್ಟು.
ಇನ್ನೆಲ್ಲಿಂದ ಮಾಡ್ತಾ ಇದ್ರಿ?
ಏಯ್
ನಾನ್ ಹೆಂಡ್ತಿ ಪಾಪ ಜ್ವರ ಬಂದ್ ಮಲ್ಕೊಂಡಾಗ್ಲೆ ನೀವು ಮಾತಾಡೋದ್ ಪಕ್ಕ ಕೂಡ ಕೇಳಿಸ್ಕೊಂಡು ಏನೋ ಭಯ ಬಿಟ್ಬಿಟ್ಟು.
ಹೆಂಡ್ತಿ
ಹಾ
ಅಲ್ಲ, ಎಲ್ಲೋ ಸ್ವಿಚ್ ಹಾಕೋದು ಎಲ್ಲೋ ಲೈಟ್ ಐತೈತೆ, ಆನ್ ಐತೈತಲ್ಲ ಇಲ್ಲಿ. ನಿಮ್ಮ ಜೊತೆ ಮಾತಾಡ ಅವ್ರಿಗೆ ಜ್ವರ ಬರಬೇಕು.
The person you are speaking with has put your call on hold. Please stay on.
Hello hello, ಹಾ ಸರ್, ಸರ್ ಹೇಳಿ ಸರ್, ಎಲ್ಲಿದ್ರಿ?
Hello
ಇಲ್ಲೇ ಮೈಸೂರು. ಮೈಸೂರಾ? ಹಾ. ಜೊತೆಲೇ ಇದ್ದಾರೆ?
ಯೋ, ಇಲ್ಲಿ ನನ್ನ ಜೊತೆ ಮಾತಾಡೋ ಮರ್ಯಾದೆಯಿಂದ ಜೊತೆಲಿ ಯಾರು ಯಾರ್ಯಾರೋ ಇರ್ತಾರೆ.
ವಿಶ್ವನಿದಾರಾ? ಹಾ. ಕೊಡಿ ಸ್ವಲ್ಪ. ಏಕೆ? ಇಲ್ಲಿ ಯಾರೋ ಮಾತಾಡ್ಬೇಕಂತ ಕೊಡಿ. ಅವ್ರು ಯಾರ ಹತ್ರನ ಮಾತಾಡ್ತಾವ್ರೆ. ಯಾಕೆ, ಏನಾಯ್ತು?
ಹಲೋ ಹಲೋ, ಕಟ್ಟಾಯ್ತು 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 ಕಟ್ಟಾಯ್ತು.
Speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯ.
Hello hello,
hello
Hello hello hello
ಹೇಳಿ.
hello
hello ಹಲೋ ಹೇಳ್ರಿ.
hello ಯಾರಿದು? ಹಲೋ ಯಾರಿದು?
ಯಾರ ಯಾರಪ್ಪ? ನಾನು ನಾನು ವಿಶ್ವ ಮಾತಾಡ್ತಿದ್ದೀನಿ.
ವಿಶ್ವ ಇವರು ನಮ್ಮ Tarangavishwa ಅವರು.
ಹೌದಮ್ಮ.
ಇದು ಹೆಂಗೆ ಅವಾಗಿನ ಫೋನ್ ಇದು ನಿಮ್ಗೆ ಯಾರು ಲೈನ್ಗೆ ಹಾಕಿರೋದು? ಇವ್ರ ಯಾರು ವೆಂಕಟಪ್ಪರ?
ಹೌದು
ಹೌದು, ಇವಾಗ ತಾನೆ. ಅಲ್ಲ ಯೋ ವೆಂಕಟಪ್ಪ,
ವಿಷಯ ಅಮ್ಮ. ಏ, ಅಂತ
ಏನ್ ಮಾತಾಡ್ರಿ?
ಯೋ ನೀನ್ ಬಾಯಿಗೆ ಏನ್ ಮಾಡಿಕೊಂಡಿದ್ದೆ? ನೀನ್ ಮಾತಾಡೋ, ನನ್ಗೆ ಹೇಳೋದಲ್ಲ.
ಏನ್ ಮಾತ್ ಅದೇನ್ ಮಾತಾಡಪ್ಪ?
ಅಲ್ಲ ನಾನು ಮಾತಾಡ್ತೀನಿ
ವೆಂಕಟಪ್ಪ, ಒಂದ್ ನಿಮಿಷ. ಏ ಏನ್ ಏಯ್ ಏನಪ್ಪ ನಿಂದು?
ಸರ್. ಇವಾಗ ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಹೆಂಡ್ತಿ ಏನೋ ಜ್ವರ ಬಿದ್ದೋಗ್ಬಿಟ್ಟವ್ರಂತೆ, ಏನೋ ಹುಚ್ಚ ಬಂದಂಗೆ ಮಾತಾಡ್ತಾವ್. ನಿಮ್ಮ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಒಂಚೂರು ನಂಬರ್ ಕೊಡು ಅಂದ್ರೆ ಎಲ್ಲ ತಲೆ ಎಲ್ಲ ಮಾತಾಡ್ತಾವ ಅಪ್ಪ.
ಸರ್
ನೀನು ಹಿಂಗ್ ಮಾತಾಡ್ತಿದ್ಯಾ?
ಹಾ ಅಂತ ನಾನು ಕಟ್ ಮಾಡ್ತೇನೆ ಸರ್ ಫೋನ್ನ, ಮಕ್ಕ ಕೊಡ್ದಂಗೆ.
ಏ ನೀನ್ ಯಾವನಪ್ಪ? ನೀನ್ ಯಾವನೋ ಒಂದ್ ಮಾತಾಡ್ಬೇಕು. ಅವಾಗ್ಲಿಂದ ಯಾರು ಅಂತ ಹೇಳ್ತಾ ಇದ್ದೀನಿ, ಏನು ಅಂತ ಸರ್. ಯಾರು ಫಸ್ಟ್ ಏನಂದ್ರೆ ಗೊತ್ತಾ ಸರ್? ಜುಬೇರ್ ಸರ್ ನಂಬರ್ ಕೊಟ್ರು, ಜುಬೇರ್ ಸರ್ ನಂಬರ್ ಕೊಟ್ರು ಅಂತಂದ.
ಹ್ಮ್
ಜುಬೇರ್ ಸರ್ ಮರ್ಜ್ ಮಾಡಿದೆ, ಜುಬೇರ್ ಸರ್ ಕಾನ್ಫರೆನ್ಸ್ ಕಾಲ್ ಹಾಕ್ದೆ, ಅವಾಗ ಮಾತಾಡಿಲ್ಲ ಅವನು.
ಏಯ್ ಏಯ್ ನಿನ್ ಪೆನ್ ಡ್ರೈವ್ ಮುಟ್ಕ, ಏಯ್ ನಿನ್ ಪೆನ್ ಡ್ರೈವ್ ಮುಟ್ಕೊಂಡು ಹೇಳು ನೀನು.
ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರಪ್ಪ ಸ್ವಾಮಿ.
ಏಯ್ ನೀನ್ ಯಾವ ದೊಣ್ಣೆ ನಾಯಕ ಅಂತ ನಿನ್ ಜೊತೆ ಒಂದ್ ನಿಮಿಷ ಇರ್ಲಿ ನಾನು ಲೈ.
ಏಳು ಗಂಟೆ ಕೇಳಪ್ಪ ಸ್ವಲ್ಪ, ಅವ್ರು ಹೇಳ್ತಾ ಇದೀನಿ ತಾನೆ.
ಏನ್ ದೊಡ್ಡ ಮನುಷ್ಯ ಇವನು, ಹೈಕೋರ್ಟ್ ಜಡ್ಜು ಹೇಳ್ದಂಗೆ ಕೂತ್ಕೊಂಡು ಕೇಳಕ್ ನಾನು.
ನೀನ್ ಯಾವ ನನ್ಗೆ ಹೇಳಕ್ಕೆ? ನೀನ್ ಫೋನ್ ಮಾಡ್ತಾರ ನನ್ಗೆ?
Beep beep.
ಅಲ್ಲ ಮಾತಾಡ್ತೀರ ನೋಡಿ ಸರ್ ಅವರು.
ಏನ್ ನೀನ್ ಮಾತಾಡ್ತಿರೋದೇನು?
ಹೇಳ್ತಾ ಇದೀನಿ ತಾನೆ, ಅವ್ರು ಏನ್ ಹೇಳ್ತಾ ಏನಾಯ್ತು ಅಂತ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರು.
ಏಯ್ ಸುಮ್ಮನೆ ಅಂದ್ರೆ
ಕಾಲ್ ಮಾಡ್ದ ಸರ್?
ಹಾ ಸರ್.
ಜುಬೇರ್ ಸರ್ ಕಾಲ್ ಮಾಡಿದೆ, ಅವಾಗ ಏನು ಮಾತಾಡಿಲ್ಲ, ಸುಮ್ಮನೆ ಅವ್ರಿಂದ ಏನೋ ಮಾಡಿದೆ.
ಬಿಡಿ.
ಏನಂತ ಕೇಳಿ.
ಅದೇನು ಕೇಳ್ತಾ ಇಲ್ಲ. ಅದಾದ್ಮೇಲೆ ಮತ್ತೆ ಫೋನ್ ಮಾಡ್ದ, ಮತ್ತೆ ಫೋನ್ ಮಾಡಿದ್ಮೇಲೆ ಇದು ಇವರು ಕ್ರಿಕೆಟ್ ಟೂರ್ನಮೆಂಟ್ ಕರಿಬೇಕು, ನಂಬರ್ ಇದು ಅವ್ರು ಏನ್ ರೈಟು ಅಂತಂದ.
ಹಾ ಹಾ
ಏಯ್
ಅವ್ರ ರೈಟ್ ಅವ್ರ ರೈಟ್ ಬೇಕು ಅಂದ್ರೆ ಅವ್ರು ಕೇಳಪ್ಪ ಅಂತಂದೆ.
ನಿಮ್ಮ ಹತ್ರ ಕೇಳ್ತಾನೆ.
ಏಯ್
ಹ್ಮ್ ಹ್ಮ್
ಏನು ನಿನ್ನ ಪೆನ್ ಮುಟ್ಟ ಹೇಳು, ಪೆನ್ ಮುಟ್ಟ ಹೇಳು ಅಂತ ಹೇಳ್ತಾನೆ.
ಹಾ
ಅದೇನ್ ಮಾಡ್ತಾನೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ನನ್ ಟೆನ್ಷನ್ ನಾನು ಅವ್ನಿಗೆ ವರ್ಕಲ್ಲಿ ಇವಾಗ ಕೆಲ್ಸ ಇಲ್ದಾಗ ಸುಮ್ಮನೆ ಫೋನ್ ಮಾಡ್ಬಿಟ್ಟು
ಯೋ ಯೋ ದೊಡ್ಡ ಮನುಷ್ಯ, ಪೆನ್ ಡ್ರೈವ್ ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು?
ಸ್ವಾಮಿ, ಏನ್ ಪ್ರಾಬ್ಲಮ್?
ಅದನ್ನ ಫಸ್ಟ್ ಬೊಗಳು ನೀನು.
ನೀ ನೀನ್ ಅನ್ಕೊಂಡ್ರೆ ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ.
ಹ್ಞೂ ಮತ್ತೆ ಹ್ಞೂ
ನೀನ್ ಹೇಳ್ತಾ ಇರೋದು ಹೇಳ್ತಾ ಇದೀನಪ್ಪ, ನೀನ್ ಹೇಳು ಫಸ್ಟ್.
ಅಲ್ಲ ನೀನ್ ಏನೇನೋ ಅನ್ಕೊಂಡ್ರೆ ನಾನ್ ಕಾರಣನ ಅದಕ್ಕೆ?
ನೀನ್ ಏನ್ ಅಂತ ಇದೆಯಾ ಹೇಳಪ್ಪ ಹೋಗ್ಲಿ.
ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿನ್ಗೆ ಗೊತ್ತಾದ್ರೆ ನಿನಗೆ ಚಳಿ ಜ್ವರ ಬರ್ತದೆ.
ನಾನ್ ಏನ್ ಹೇಳ್ತಾ ಇದ್ದೀನಿ ಅಂತ ನಿನ್ಗೆ ಗೊತ್ತಾದ್ರೆ ನಿನ್ಗೆ ಚಳಿ ಜ್ವರ ಬರ್ತದೆ. ಆ, ಅದೇನ್ ಹೇಳು ಫಸ್ಟ್.
ಹೇಳಬೇಕಾ?
ಹೇಳಬೇಕಾ?
ಹೇಳಮ್ಮ
ಹೇಳಮ್ಮ.
ಹ್ಮ್
ಹೇಳಮ್ಮ
ಹೇಳಮ್ಮ.
ವೆಂಕಟಪ್ಪ
ಅದ್ ಹೇಳಪ್ಪ ಏನು ಅಂತ. ವೆಂಕಟಪ್ಪ ವೆಂಕಟಪ್ಪ ಅಂದ್ರೆ
ವೆಂಕಟಪ್ಪ ಅಂದ್ರೆ ವೆಂಕಟಪ್ಪನೇ.
ವೆಂಕಟಪ್ಪ ಅಂದ್ರೆ ವೆಂಕಟಪ್ಪನೇ ಮತ್ತೆ.
ಮತ್ತೆ ಆ್ಯಕ್ಚುಲಿ ಏನು ಗೊತ್ತಾ?
ನನ್ಗೆ ಟೈಮ್ ಇಲ್ಲ, ಕೆಲ್ಸ ಇಲ್ಲ ಅಂತಂದ್ರೆ ಫ್ರೀ ಆಗಿದ್ರೆ ಬಾ ಬೇಕಾದ್ರೆ ಇಲ್ಲಿ ಮಾತಾಡೋಣ.
ಹಾ ಏಯ್ ಗಂಡ್ ಗಂಡಸನ್ ಕರೀತಿಯಲ್ಲ, ನಾಚಿಕೆ ಅಲ್ವಾ ನಿನಗೆ?
ನನ್ಗೆ ಫ್ರೀ ಇಲ್ಲ, ಬಾ ಶೆಡ್ ಹೋಗೋಣ ಬಾ.
ಹ್ಞೂ, ನಿಮ್ ಚಿಕ್ಕಪ್ಪಂದು ಶೆಡ್ಡು ಬಂದ್ಬಿಡು, ಕುಂಟ ಬೆಲ್ಲಾಡಕ.
ಅದೇನ್ ಹೇಳು, ಅವರು ಅವರು ಬಿಸಿ ಇದ್ದಾರೆ ಸ್ವಲ್ಪ, ಅವರು ಬಿಸಿ ಇದ್ದಾರೆ, ಅವ್ರು ಕಲ್ಗಿಸ್ಕೊ ಪಾಪ. ಅದೇನ್ ಹೇಳು ಫಸ್ಟ್.
ಏನ್ ಹೇಳ್ಬೇಕು ಹೇಳೋದು ಏನಂತಂದ್ರೆ, ಆ್ಯಕ್ಚುಲಿ ನಿಮ್ ಜೊತೆ ಮಾತಾಡ್ತಿರೋದು
ಏನ್ ಹೇಳ್ಬೇಕು ಹೇಳೋದು ಏನಂತಂದ್ರೆ ಆಕ್ಚುಲಿ ಮಾತಾಡ್ತಿರೋದು ಹಾ
ಇದು RJ ಸುನಿಲ್ ಅಂದ್ಬಿಟ್ಟು ವೆಂಕಟಪ್ಪ ಅವರೇ.
ವೆಂಕಟಪ್ಪ ಅವ್ರೆ. ಅದಕ್ಕೆ ಯಾರು ಮಾಡ್ತಾ ಮೈಸೂರಲ್ಲಿ ಇದ್ದೀರಾ ಅಂತ ಅದಕ್ಕೆ ಕೇಳಿದೆ ಅವ್ರನ್ನ. ಮೈಸೂರಲ್ಲಿ ಇದ್ದೀರಾ ಅಂತ ಅದಕ್ಕೆ ಕೇಳಿದೆ
ಸಾರಿ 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 ವೆಂಕಟಪ್ಪ.
ಇಲ್ಲೇ ಹೇಳಿ ಪರವಾಗಿಲ್ಲ, ಕಟ್ ಮಾಡಿ.
ನನ್ಗೆ ಗೊತ್ತಾಗ ಅದಕ್ಕೇನೆ ಇವ್ರದ್ದು ಯಾರು ಮಾಡುತ್ತೆ ಅದಕ್ಕೆ ವಿಶ್ವರ್ ಫೋನ್ ಮಾಡಿದೆ, ವಿಶ್ವರ್ ಎತ್ತಿಲ್ಲ.
ಹಾ
ಅಲ್ಲ, ಶೆಡ್ಡಿಗೆ ಬರ್ಬೇಕಾ?
ಇದು ಸುನಿಲ್ ಸುನಿಲ್ ಸೌಂಡ್ ಇದ್ದಂಗೆ ಐತೆ, ಆ ಕೇಳ್ ನೋಡು ಒಂದ್ಸಲ ಕೇಳ್ ನೋಡಿ ಅವ್ರು ಅಂತ ಹೇಳು.
ಹಾ
ಏನ್ ಹೇಳ್ತಾ ಇಲ್ಲ ಅವಳು ಅಂತ ನಾನು ಅಂದೆ.
ಹಾ ಬಟ್ ಎನಿಹೋ ನಿಮ್ಮ ಪೇಷನ್ಸ್ಗೆ ನಿಮ್ಮ ಪೇಷನ್ಸ್ಗೆ ನಿಮ್ಮ ಪೆನ್ ಡ್ರೈವ್ ಒಂದು ನಮಸ್ಕಾರ.
ಕೊನೆಗೂ ನಾವು ಅಷ್ಟು ಶೋ ನೋಡ್ತೀವಿ, ಅಷ್ಟು ಯೂಟ್ಯೂಬ್ ಅಲ್ಲಿ ಅಷ್ಟು ಡೈಲಿ ಇಲ್ಲ ಅಂದ್ರೆ ಒಂದ್ ಮೂರು ನಾಲ್ಕು ನೋಡ್ತಾ ಇರ್ತೀನಿ ನಾನು.
ಏನ್ನ ಏನ್ ನೋಡ್ತಾ ಇರ್ತೀರಾ?
ಗೊತ್ತಂತ ಅವ ಸುನಿಲ್ ಅವ್ರ ಪ್ರೋಗ್ರಾಮ್ ನ ಸರ್, ಇನ್ನೇನು ಅಲ್ಲ.
ಬುಡ್ಸ್ ಹೇಳಿಯಪ್ಪ, ಆಟ ವೀಕ್ ಇರ್ತದೆ ತುಂಬಾ ಜನಕ್ಕೆ. ಓಕೆ ವೆಂಕಟಪ್ಪ ಅವರೇ,
ಮತ್ತೆ ಸರ್ ಆರಾಮಿದ್ದೀರಾ?
ನಾನು ಆರಾಮ್, ನಾವ್ ಆರಾಮಾಗಿದ್ದೀವಿ, ನಿಮ್ಮ ಹೆಂಡ್ತಿನ ಆರಾಮಾಗಿರೋ ಕೇಳೇನೋ ಜ್ವರ ಬಂದ್ಬಿಡ್ತು ಅಂದ್ರಲ್ಲ.
ಏ ಸುಮ್ಮನೆ ಅವಳು ಇದು ರಾಶ ಮಾಡ್ತಾ ನಮ್ ನಮ್ಗೆ ಯಾರು ಹಂಗ್ ಮಾಡಲ್ಲ ಆಕ್ಚುಲಿ.
ಏನ?
ಏನ್ ಮಾಡಲ್ಲ?
ಈ ತರ ಫೋನ್ ಯಾರು ಮಾಡಲ್ಲ. ಫೋನ್ ಮಾಡೋದು
ಹಾ
ಮತ್ತೆ ಯಾವ ತರ ಮಾಡ್ತಾರೆ?
ಮಾಡೋದು
ಮತ್ತೆ ಯಾವ ತರ ಮಾಡ್ತಾರೆ ವೆಂಕಟಪ್ಪ ಅವರ?
ವೆಂಕಟಪ್ಪ ಬನ್ನಿ ಬನ್ನಿ.
ನಿಮ್ಗಿದ್ರೆ ನಮ್ಗೆ ಡೌಟ್ ಬಂತು ಸರ್.
ಓಕೆ ಓಕೆ ವೆಂಕಟಪ್ಪ ಅವರೇ.
ಇವನು so okay sir, thank you
hmm
Okay, thank you thank you Venkatappa.
Hmm
thank you thank you.
Okay okay, ನಮಸ್ತೆ.
ಅಬ್ಬಾ, ಹೆಂಗಿತ್ತು ವೆಂಕಟಪ್ಪ?
ಬಾ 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 ಬಾ, ಎರಡು ಫ್ರೇಮ್. ಓಕೆ ಮುಂಚಿನ ಬಹಳ ಖುಷಿ ಆಯಿತು ಚಿನ್ನ,
ಹ್ಮ್ ನಮಗೆ ನಿಮ್ಮ ಜೊತೆ ಇರೋದೇ ನಮ್ಗೆ ಖುಷಿ. ನೀವು ನಮ್ಮ ಜೊತೆ ಅಂದ್ರೆ ಇವತ್ತೆಲ್ಲ ಈ ಥರ ಎಲ್ಲ ಸಿಗಲ್ಲ, ಟೈಮಿಂಗು ಚಾನ್ಸ್ ಸಿಗಲ್ಲ, ಇದ್ದಾಗಲೇ ಮಜಾ ಮಾಡಬೇಕು.
ಖಂಡಿತ. ಅಂಡ್ ವೀಕ್ಷಕರೇ, ನಾನು ಸುನಿಲ್ ಒಂದು ಒಳ್ಳೆ ಗೆಳೆಯ, ಒಂದು ಬ್ರದರ್ಸ್ ಥರ ಇದ್ದೀವಿ. ಬಹಳ ಖುಷಿ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ.
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಬೈಯಿಂಗೆ ಪಾಪ ಇವತ್ತು ನಾನು ಚೆನ್ನಾಗಿ ಕಾಗೆ ಹಾಸಿ ಕಾಗೆ ಹಾಸೆ ನಿಜವಾಗ್ಲೂ ಅದಕ್ಕೆ ಒಂದು ರೀಸನ್ ಇತ್ತು, ಲೇಟ್ ಮಾಡಿದ್ದೀನಿ.
ಅದಕ್ಕೋಸ್ಕರ ಭಯ, ಸಾರಿ ಸಾರಿ.
ಏ ಇಲ್ಲಿ ನೀನು ಮಾತಾಡ್ಬಾರ್ದು ಉಂಟು.
ನಾನು ನಿಜವಲ್ಲ, ನಾನು ಬಯ್ಯಂಗೆ ದೊಡ್ಡ ಅಭಿಮಾನಿ.
ಏ ನಾನು ನಿಮಗೆ ಅಭಿಮಾನಿ.
ಇಲ್ಲ, ಏನೇ ಆದರೂ ಬಯ್ಯ ಬಯ್ಯನೇ ಒಂದು ನೆಕ್ಸ್ಟ್ ಲೆವೆಲ್ಲು, ಒಂದು ಒಂದು ಏನಂತಾರೆ ಮಜಾ ಟಾಕೀಸ್ಗೆ ಒಂದು ಒಂದು ಕಳೆ, ಮತ್ತೆ ಹಿಂಗೂ ಮಾಡ್ಬೋದಾ, ಈ ಥರನೂ ಮಾಡ್ಬೋದಾ ಅಂತ ಒಂದು ಹೊಸ ಹೊಸ ಥರ ಮಜಾ ಕೊಟ್ಟವ್ರು ನೀವು.
ಈಗ
ಆಮೇಲೆ ಈಗ ಇವ್ರದ್ದು ಅಷ್ಟೇ, ನಿಮ್ಮದು ಮತ್ತೆ ನಮ್ಮ ಆ್ಯಂಕರ್ ಇದ್ರಲ್ಲ, ಇಲ್ಲ ಇಲ್ಲ ಅನುಪಮ, ಇದು ನಿಮ್ಮದು ಮತ್ತೆ ಅಪರ್ಣ ಅವ್ರದ್ದು.
ಸೃಜನ್ ಲೋಕೇಶ್, ಅಪರ್ಣ ಅವರು. ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ನಿಮ್ಗೆ ಅವತ್ತೇ ಫೋನ್ ಮಾಡೋಣ ಅಂತ ಇದ್ದೆ, ಆ ಬಿಸಿನಲ್ಲಿ ಆ ಇದರಲ್ಲಿ ಮಾತಾಡೋದು ಬೇಡ, ಯಾಕಂದರೆ ತುಂಬ ಮಜಾ ಮಾಡಿರ್ತಾರೆ ಸೆಟ್ಟಲ್ಲಿ. ನಿಮ್ಮದು ಅವ್ರದ್ದು ಒಂದು ರಿಲೇಷನ್ಶಿಪ್ ಹೇಳಂಗಿದ್ರೆ ನಿಮ್ಮ ಚಾನಲ್ ನೋಡಿ ನಿಮ್ಮನ್ನೇ ಇಂಟರ್ವ್ಯೂ ಈಗ.
ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ನಾನು ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಗೊತ್ತಾಗ್ತಿಲ್ಲ ಅದು. ಇಲ್ಲ, ಏನಂದ್ರೆ ಒಂದು ಶುದ್ಧ ಕನ್ನಡತಿ ಸಿನಿಮಾ ಇಂಡಸ್ಟ್ರಿನಲ್ಲಿ ಇಷ್ಟು ಶುದ್ಧವಾಗೂ ಇರಬಹುದು ಅಂತ ತೋರಿಸ್ಕೊಟ್ರು ಅಂತಕ್ಕಂಥ ಕನ್ನಡತಿ.
ಖಂಡಿತ
ಒಟ್ಟಾರೆ ಹೇಳಬೇಕು ಅಂತಂದರೆ ನಾನು ಒಂದೇ ಒಂದು ದುಃಖ ಏನಂತಂದರೆ ಕನ್ನಡಕ್ಕೆ ಒಬ್ಬ ಕನ್ನಡತಿ ಮಿಸ್ ಮಾಡ್ಕೊತಿದ್ದೀವಿ. ಓಕೆ, ಯಾಕೆಂದರೆ ಶುದ್ಧವಾಗಿ ಮಾತಾಡೋರೇ ಕಮ್ಮಿ. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಕನ್ನಡಿಗರನ್ನು ಹುಡುಕ್ಬೇಕಾಗಿದೆ ಅಂತ ಒಂದು ಪರಿಸ್ಥಿತಿ.
ಹೌದು.
ಓಕೆ, ಅವರ ಕನ್ನಡ, ಅವರ ಶುದ್ಧತೆ, ಅವರಿಂದ ಸಾಕಷ್ಟು ಕಲ್ತ್ಕೊಳ್ಳೋದಿದೆ, ಸಾಕಷ್ಟು ಕಲ್ತ್ಕೊಳ್ಳೋದಿದೆ.
ಹ್ಞೂ ಹ್ಞೂ
ಆ್ಯಂಡ್ ನಾವು ಮಜಾ ಟಾಕೀಸ್ನಲ್ಲಿ ಸಮಯ ಕಳೆದಂಥ ದಿನಗಳು, ಕ್ಷಣಗಳು ಅದು ಯಾವತ್ತೂ ಹಚ್ಚ ಹಸಿರುವಾಗಿರುತ್ತೆ, ಮನಸ್ಸಲ್ಲಿದೆ. ಅದಕ್ಕೆ ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ, ಖಂಡಿತವಾಗ್ಲೂ ಮಾತಾಡೋಣ.
ಅಲ್ವಾ, ತುಂಬ ಒಂದು ಒಂದು ಮೆಮೊರಬಲ್ ಒಂದು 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 ಯಾವ್ದಾರು ಒಂದು ವಿಚಾರ, ಒಂದು ಘಟನೆ, ಒಂದು ಪಂಚ್ ಆಗಿರೋದು ಯಾವ್ದಾರು ಅಂದ್ರೆ ಯಾವ್ದಾರು.
ಅದು ಹ್ಞೂ ಅಲ್ಲ, ಪಂಚ್ ಅಂತಲ್ಲ, ಅವ್ರ ಲೈಫಲ್ಲಿ ನಾವು ಏಯ್ ಚೆನ್ನಾಗಿರಲ್ಲ ಅಂತ ಒಂದು ಇಷ್ಟೇ ರೀ ಬೈಗುಳ ಇರೋದು ಅಲ್ವಾ?
ಹ್ಞೂ
ಅವ್ರಿಗೆ ಸೃಜನ್ನು ಬೈರಿ ಅಂತ ಹೇಳ್ತಾರೆ, ಹೇಯ್ ಅಂತಾರೆ.
ಹ್ಞೂ
ನಮಗೆ ಅದು ಬೈಸ್ಕೊಳ್ಳೋಂಗೂ ಇಲ್ಲ ಅದು. ಇಲ್ಲ ರೀ ಸ್ವಲ್ಪ ಜೋರಾಗಿ ಹೇಳಿ. ಇಲ್ಲ ಇಲ್ಲ ಅದು ಇಷ್ಟು ಅಷ್ಟೇ ಹೇಳ್ರಿ. ಹೇ ಅಂದ್ರೆ ಅವರು ಬೈಯೋದು ಕೂಡ ಅಷ್ಟೊಂದು ಮೃದುವಾಗಿರುತ್ತೆ.
ಅಷ್ಟೊಂದು ಮೃದು.
ಅಂದ್ರೆ ನೋಡಿ, ಅವರು ನಿಜವಾಗ್ಲೂ ಬೈಯಕ್ಕೂ ಹೋಗಲ್ಲ ಅವರು. ಆ ಥರದ್ದು ಎಷ್ಟೋ ಇನ್ಸಿಡೆಂಟ್ಸ್ಗಳಿವೆ.
ವೆಂಕಟಪ್ಪ ಅವ್ರು ಇನ್ನೂ ಬಿಡ್ತಾ ಇಲ್ಲ. Wrong.
Hello hello
ಏ ವೆಂಕಟಪ್ಪರೇ, ಲೈನಲ್ಲಿ ಇದೀವಿ ಬಿಡ್ರಿ, ಏನ್ರಿ ಮಾಡ್ತಾನೆ ಇದ್ದೀರಾ ನೀವು? ಸಿಕ್ಕಾಪಟ್ಟೆ ಆಯ್ತು ನಿಮ್ದು, ಇಡ್ರಿ ಫೋನು, ಮಾಡ್ತೀವಿ ಬಿಡ್ರಿ.
ನೋಡಿ, ಕೆಲವು ನಕ್ಕಿದ್ರೆ ಕಾಸ್ಟ್ ಸ್ಟಾರ್ಟ್ ಆದಂಗೆ.
ಅಂಡ್ ಕಟ್ಟ ಕಡೆಯದಾಗಿ ನಾವು ಒಂದು ಕೊನೆ ಹಂತಕ್ಕೆ ಈ ಒಂದು ಎಪಿಸೋಡ್ನಲ್ಲಿ ಬರೋಣ. ಮತ್ತೆ ಇನ್ನು ನಿಮ್ಮ ಜೊತೆ ಇನ್ನೊಂದು ಎಪಿಸೋಡ್ಗಳನ್ನ ನಾನು ಮಾಡಬೇಕು.
ಖಂಡಿತ.
ನಿಮಗೆ ಒಟ್ಟಾರೆ ಇಷ್ಟೊಂದು ನಗಿಸ್ತೀರಾ, ನಿಮ್ಮ ಒಳಗಡೆ ಅಷ್ಟು ನೋವು ಇಟ್ಕೊಂಡಿದ್ದೀರಾ
ಹೌದು, ಅದು ಒಬ್ಬ ಕಾಮಿಡಿಯನ್ ಕಥೆ ಅಲ್ಲ ನನ್ನ ಪ್ರಕಾರ. ಈಗ ನಿಮ್ಮಲ್ಲೂ ಅಷ್ಟೇ ಭಯ, ನಾನು ಅನ್ಕೊಳ್ಳೋದು ಅದೇ ಹೇಳ್ತಾರಲ್ಲ, ನಗ್ಸೋರಿಂದ ಅವರು ನಗಲಾರ್ದಷ್ಟು ನೋವಿರುತ್ತೆ ಅಂತ. ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾರು ನೋಡಕ್ ನಗ್ನಗ್ತಾ ಇರ್ತಾರೆ ಅಂದ್ರೆ ಅವ್ರು ತುಂಬಾ ಒಳ್ಳೆ, ತುಂಬಾ ಖುಷಿಯಾಗಿ ಇರ್ತಾರೆ ಅಂತಲ್ಲ, ಅವ್ರ ಒಳಗೆ ತುಂಬಾ ದುಃಖ ಇರುತ್ತೆ, ಅದನ್ನೆಲ್ಲ ಮರೆಯೋಕ್ಕೋಸ್ಕರ ಏನೋ ಒಂದು ಮಾಡ್ತಿರ್ತಾರೆ. ನನ್ನ ಥಿಂಕ್ ಅದು, ನನ್ನ ಒಂದು ಪರ್ಸ್ನಲ್. ಒಬ್ರು ನೋಡಿದ್ರೆ ಯಾವತ್ತೂ ನಗ್ತಿರ್ತಾರೆ ಅಂದ್ರೆ ಜಡ್ಜ್ ಮಾಡಬಾರ್ದು, ಹಿಂಗೆ ಎದ್ಬಿಡ್ತಾರೆ ಅಂತ. ಅವರಲ್ಲೂ ಎಲ್ಲರೂ ಮನುಷ್ಯ ಅಲ್ವಾ ಭಯ್ಯ, ನಾನು ಮನುಷ್ಯನೇ, ಇನ್ನೊಬ್ರು ಮನುಷ್ಯನೇ. ಬಟ್ ಆ ಸಂದರ್ಭಕ್ಕೆ ಕೆಲ್ಸಕ್ಕೆ ನಾವು ಹಂಗಿರ್ತೀವಿ ಅಷ್ಟೇ.
ಅಷ್ಟ.
ನಮ್ಮ ಪರ್ಸನಾಲಿಟಿ ಅದು ಬೇರೆ ಥರ ಅದು.
ಎಸ್ ವೀಕ್ಷಕರೇ, Rjsunil ಇವರು ಯಾವತ್ತೂ ನಿಮ್ಮನ್ನ ನಗ್ಸಕ್ಕಿದ್ದಾರೆ. ದಯವಿಟ್ಟು ಯಾವತ್ತಾದರೂ ಹರ್ಟ್ ಆಗಿದ್ರೆ ಅದು ಹರ್ಟ್ ಅಂತ ತಿಳ್ಕೊಬೇಡಿ, ಒಂದು ನಗೆಗಷ್ಟೇ ತಿಳ್ಕೊಳ್ಳಿ, ಸ್ವೀಕರಿಸಿ. ನೀವು ನಿಮ್ಮ ಸುತ್ತಮುತ್ತ ನಗಿಸ್ತಾ ಇರಿ, ನಗ್ನಗ್ತಾ ಇರಿ. ಯಾಕೆಂದರೆ ಇದು ಒಂದೇ ನಮಗೆ ಫ್ರೀ ಇರೋದು, ಇನ್ನೆಲ್ಲದಕ್ಕೂ ಟ್ಯಾಕ್ಸೇ.
ಖಂಡಿತ ನಾನು ಹೇಳ್ತಾ ಇರ್ತೀನಿ, ಯಾಕಂದ್ರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ ಅಂತ.
ಎಸ್ ಎಸ್ <laughs> ಇಷ್ಟು ಹೇಳ್ತಾ ಇವತ್ತಿನ coffee with R J Sunil ಅವ್ರ ಜೊತೆ ಇಷ್ಟೊತ್ತು ಕಾಲ ಕಳೆದಿದ್ದೀವಿ. ಬಹಳ ಖುಷಿ ಆಯಿತು, ಬಹಳ ಹೆಮ್ಮೆ ಆಗ್ತಿದೆ ಇವ್ರ ಜೊತೆ ನಾನು ಒಂದು ಇಂಟರ್ವ್ಯೂನಲ್ಲಿ ಭಾಗಿಯಾಗಿದ್ದೀನಿ. ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿ ನಂಗೆ ಬಹಳ ಖುಷಿ ಆಯಿತು. ನಿಮ್ಮ ಒಂದು ಸೈನಿಂಗಲ್ಲಿ ಒಂದು ಎಂಡ್ ಕೊಡಿ.
ಹ್ಮ್ ಖಂಡಿತ. ಬಟ್ ಅದಕ್ಕಿಂತ ಮುಂಚೆ ಭಯ, ಒಬ್ಬ ಪುಟ್ಟ ಕಲಾವಿದನ ತುಂಬ ದೊಡ್ಡ ಮನಸ್ಸು ಮಾಡಿ ನೀವು ನಿಮ್ಮ ಒಂದು ಚಾನಲ್ ಕರೆಸಿ ನಮ್ಮನ್ನೊಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you, thank you, thank you so much. ಮತ್ತು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ಲೇಟ್ ಮಾಡಿದ್ದಕ್ಕೆ ನಿಜವಾಗ್ಲೂ ಕ್ಷಮೆ ಇರಲಿ, ಹೊಟ್ಟೆಗೆ ಹಾಕೊಳ್ಳಿ.
ಏ ಕಮಾನ್ ಮ್ಯಾನ್.
<laughs> ಸೊ ಇಷ್ಟೇ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿತಾ ಇದೆ ಅಷ್ಟೇ. ನೋಡ್ತಾನೆ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ. ನಮ್ಮ ಬೈ ಅವ್ರ ಚಾನಲ್ನ ಪ್ರೀತಿಯಿಂದ ಫ್ರೀಯಾಗಿ ಕಂಡ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಏನು ದುಡ್ಡು ಕೊಡೋಂಗಿಲ್ಲ. ರೆಡ್ ಕಲರ್ ಬಟನ್ ಕಾಣ್ತದೆ ನೋಡಿ, ಅದನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣಿಸುತ್ತೆ, ಅದ್ರಲ್ಲಿ ಆಲ್ ಬಟನ್ ಒತ್ಬಿಡಿ. ಟಕಾರ್ ಅಂತ ಪಟಾರ್ ಅಂತ ನಾವು ಯಾವಾಗ ಅಪ್ಲೋಡ್ ಮಾಡ್ತೀವಿ ಅವಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಚೆನ್ನಾಗಿರುತ್ತಾ ಅದನ್ನ ಹಂಚಿ ನಗೋ ಹಂಚ ಕೆಲಸ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Tata, bye, see you, take care, love you all. Jai Hind, Jai Karnataka ಮಾತು.
ನಮಸ್ಕಾರ.
ನಮಸ್ಕಾರ.
ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ.